Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ನನ್ನ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿಯೋದಾಗಿರ್ಬೋದು ಅಥವಾ ಬ್ಲ್ಯಾಕ್ ಕಾಫಿ ಕುಡಿಯೋದಾಗಿರ್ಬೋದು, ಈ ರೀತಿ ಡೈಲಿ ಒಂದೊಂದು ನೀರನ್ನು ತಗೋತಾ ಇರ್ತೀನಿ. ಮುಂಚೆನೂ ಕೂಡ ನಾನು ವೆಯ್ಟ್ ಲಾಸ್ ಮಾಡೋವಾಗ ತಗೋತಾ ಇದ್ದೆ, ಅದೇ ರೀತಿ ಈಗಲೂ ಕೂಡ ತಗೋತಾ ಇದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರಿ, ವೆಯ್ಟ್ ಲಾಸ್ ಯಾಕೆ ಮಾಡ್ತಾಯಿಲ್ಲ, ವಿಡಿಯೋಸ್ ಯಾಕೆ ಆಗ್ತಾಯಿಲ್ಲ ಅಂತ. ಸೊ ಒಂದಷ್ಟು ಕ್ವಶನ್ಗಳಿಗೆ ನಾನು ಕೊನೆಯಲ್ಲಿ ಉತ್ತರವನ್ನು ಕೊಡ್ತೀನಿ. ಇವತ್ತು ನಾನು ಬೆಳಗ್ಗೆನೇ ಎದ್ದು ಬಿಸಿ ಬಿಸಿಯಾದಂತಹ ಬ್ಲ್ಯಾಕ್ ಕಾಫಿನ ಮಾಡ್ಕೊಂಡು ತಗೋತಾ ಇದ್ದೀನಿ. ನಾವು ಬೇರೆ ರೀತಿ ಕಾಫಿ ಮಾಡ್ಕೊಂಡು ಕುಡಿಯೋದಕ್ಕಿಂತ ಬ್ಲ್ಯಾಕ್ ಕಾಫಿ ಕುಡಿದ್ರೆ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಮ್ಮ ಬ್ಲಡ್ ಸರ್ಕ್ಯುಲೇಷನ್ನ ಚೆನ್ನಾಗಿ ಮಾಡುತ್ತೆ, ಹಾಗೆ ನಮ್ಮ ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ, ಜೊತೆಗೆ ಇಡೀ ದಿನವನ್ನು ಆ್ಯಕ್ಟಿವ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಬ್ಲ್ಯಾಕ್ ಕಾಫಿ ತುಂಬ ಒಂಥರ ಮೈಂಡ್ನ ಫ್ರೆಶ್ ಮಾಡುತ್ತೆ. ಸೊ ಬ್ಲ್ಯಾಕ್ ಕಾಫಿ ಕುಡೀರಿ, ಪ್ರತಿದಿನ ಒಂದೊಂದು ಗ್ಲಾಸ್ನ ತಗೊಳ್ತಾ ಇರಿ, ತುಂಬ ಒಳ್ಳೆಯದು ಹೆಲ್ತಿಗೆ. ಹಾಗೆ ಇವತ್ತು ನಾನು ಒಬ್ಬಳೇ ಕುಡಿತಾ ಇಲ್ಲ, ನನ್ನ ಹಸ್ಬೆಂಡ್ಗೂ ಕೂಡ ಅವ್ರಿಗೂ ಬ್ಲ್ಯಾಕ್ ಕಾಫಿನ ಮಾಡಿಕೊಡ್ತಾ ಇದ್ದೀನಿ. ಯೂಶ್ವಲಿ ಅವರು ಮಡಿಕೇರಿ ಸೈಡಲ್ಲೆಲ್ಲ ಯಾವಾಗಲೂ ಅವರು ಬ್ಲ್ಯಾಕ್ ಕಾಫಿನೇ ಕುಡಿಯೋದು. ನಮ್ಮ ಕಡೆ ನಾವೆಲ್ಲ ಜಾಸ್ತಿ ಹಾಲಲ್ಲಿ ಯೂಸ್ ಮಾಡಿ ಕಾಫಿ ಮಾಡ್ಕೊಂಡು ಕುಡಿತೀವಿ. ಬಟ್ ಅವರು ಬ್ಲ್ಯಾಕ್ ಕಾಫಿನ ತುಂಬ ಲೈಕ್ ಮಾಡಿ ಕುಡಿತಾರೆ. ನನಗೂ ಮದುವೆ ಆಗಿ ಹೋದ್ಮೇಲೆ ಅವರ ಆಚಾರ ವಿಚಾರಗಳಿಗೆ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡ್ಮೇಲೆ ನನಗೂ ಕೂಡ ಅದು ಅಭ್ಯಾಸ ಆಗಿಬಿಟ್ಟಿದೆ. ಇವಾಗ ತುಂಬಾ ಇಷ್ಟಪಟ್ಟು ನಾನು ಕೂಡ ತೊಗೋತೀನಿ ಬ್ಲ್ಯಾಕ್ ಕಾಫಿನ. ಕಾಫಿ ಎಲ್ಲ ಕುಡ್ದಿದ್ದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಬಂದು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಪ್ರತಿ ಸತಿನೂ ನನಗನ್ಸೋದು, ಪ್ರತಿ ಸತಿ ನಾನು ಇದನ್ನು ಫೇಸ್ ಮಾಡ್ತಾಯಿದ್ದೀನಿ, ಏನು ಟಿಫನ್ ಮಾಡಲಿ, ಏನು ಬ್ರೇಕ್ಫಾಸ್ಟ್ ಮಾಡಲಿ ಬೆಳಗ್ಗೆ ಬೆಳಗ್ಗೆನೇ ಅಂತ ತುಂಬಾ ತಲೆ ಕೆಡುತ್ತೆ ಮಾತ್ರ ನಿಜವಾಗ್ಲೂ. ಇದು ನನಗೆ ಮಾತ್ರನಾ ಅಥವಾ ಪ್ರತಿಯೊಬ್ರಿಗೂ ಹೀಗೆ ಆಗುತ್ತೆ ಅಂತ ಗೊತ್ತಿಲ್ಲ. ತುಂಬಾ ಯೋಚನೆ ಮಾಡ್ತೀನಿ, ಏನು ಮಾಡೋದು ಏನು ಮಾಡೋದು ಅಂತ. ನೈಟೆಲ್ಲ ಪ್ಲ್ಯಾನ್ ಮಾಡ್ಕೊತೀನಿ ಮೈಂಡಲ್ಲೇ. ಬೆಳಗ್ಗೆ ಎದ್ದು ಚಪಾತಿ ಮಾಡಲಾ, ಪೂರಿ ಮಾಡಲಾ, ಅಥವಾ ಏನಾದರೂ ರೈಸ್ ಐಟಮ್ ಮಾಡಲಾ, ಪಲಾವ್ ಮಾಡಲಾ ಅಂತ. ಸೊ ಫೈನಲಾಗಿ ನನಗೆ ಕಿಚನಿಗೆ ಬಂದು ಅಲ್ಲಿ ಏನೇನು ಐಟಮ್ ಕೈಗೆ ಸಿಗುತ್ತೆ ಅದನ್ನು ನೋಡಿದ ಮೇಲೆ ಫೈನಲೈಸ್ ಆಗುತ್ತೆ ಇವತ್ತು ಈ ಟಿಫನ್ ಮಾಡ್ತಾಯಿದ್ದೀನಿ ಅಂತ. ಅಲ್ಲಿವರೆಗೂ ನನಗೆ ಹೋರಾಟ ಇದ್ದಿದ್ದೆ ಮೈಂಡ್ ಒಳಗಡೆ. ಸೊ ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಅಂತ ಒಂಥರ ಮೈಂಡ್ ಫ್ರೆಶ್ ಆಗೋದೇ ಇಲ್ಲ. ಸೊ ಹಾಗಾಗಿ ಒಂದು ಕಾಫಿ ಕುಡ್ದಿದ್ದಾದಮೇಲೆ ಕಿಚನ್ಗೆ ಬಂದು ಫಸ್ಟ್ ಏನೇನು ಐಟಮ್ ಸಿಗುತ್ತೆ ನೋಡಿಕೊಂಡು ನಂತರ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇದಕ್ಕಿಂತ ಮುಂಚೆ ನಾವು ಇಂಥ ಟಿಫನ ನಾನು ಬೆಳಗ್ಗೆ ಮಾಡಬೇಕು ಅಂತೇಳಿ ನೈಟೇ ಪ್ರಿಪೇರ್ ಮಾಡ್ಕೊಂಬಿಟ್ರೆ ನಮಗೆ ಮೈಂಡ್ ತುಂಬ ಫ್ರೆಶ್ ಆಗಿರುತ್ತೆ, ನಮಗೆ ಈ ಫೇಸ್ ಮಾಡೋಷ್ಟೇ ಇರೋದಿಲ್ಲ. ಆದರೆ ಅದೇನು ಅಂತ ಗೊತ್ತಿಲ್ಲ, ಯಾಕೆಂದರೆ ಕೆಲವೊಂದು ಟೈಮಲ್ಲಿ ಎಲ್ಲ ಐಟಮ್ಸು ಇರುತ್ತೆ ಅಂತ ನಾವು ಹೇಳೋಕ್ಕೆ ಬರೋಲ್ಲ. ಕೆಲವೊಂದು ಟೈಮಲ್ಲಿ ಎಲ್ಲ ಇದ್ದರೂ ಕೂಡ ನಮಗೆ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಏನಿದೆ ಏನಿಲ್ಲ ನೋಡಿಕೊಂಡು ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಇದು ಪ್ರತಿ ಹೆಣ್ಮಕ್ಳಿಗೂ ಕೂಡ ಇದು ಒಂದು ಹೋರಾಟ ಅಂತಲೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ನೆಕ್ಸ್ಟು ನಾನು ಚಪಾತಿ ಮಾಡಬೇಕಂತ ಹೇಳಿ ಅದನ್ನು ಚೆನ್ನಾಗಿ ಹಿಟ್ಟನ್ನು ಒದಿಸ್ಕೊಂಡು ಮಿದ್ದಿಟ್ಟು, ಸೊ ಇವಾಗ ಅದಕ್ಕೆ ನಾನು ಕಡಲೆಕಾಳನ್ನ ಹಾಕಿ ಕುರ್ಮ ಮಾಡ್ಕೋತಾ ಇದ್ದೀನಿ. ಸೊ ಮಾಮೂಲಿ ಚಿಕನ್ಗೆ ನಾವು ಏನೇನು ಹಾಕ್ಕೊಳ್ತೀವಲ್ವ ಅದೇ ಮಸಾಲೆನ ಹಾಕ್ಕೊಂಡು ನಾನಿಲ್ಲಿ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಒಗ್ಗರಣೆ ಕೊಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಕಾಳನ್ನು ನಾನು ನೈಟೇ ನೆನೆಸಾಕಿಟ್ಟಿದ್ದೆ, ಅದನ್ನು ನೆನೆಸಿಟ್ಟಿರೋದನ್ನ ಕಾಳನ್ನ ಇವತ್ತು ಹಾಕ್ಕೊಂಡು ನಾನು ಕುರ್ಮ ಮಾಡ್ಕೋತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಇವತ್ತು ಚಪಾತಿ ಫ್ಲೇವರ್ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು ಅದಕ್ಕೆ ಚಪಾತಿನ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಈರುಳ್ಳಿ ಖಾರನ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಪೇಸ್ಟ್ನ ಹುರ್ಕೋತಾ ಇದ್ದೀನಿ. ಯಾಕೆಂದರೆ ಈರುಳ್ಳಿ ಖಾರ ಹಾಕಿದ್ರೇ ನಮಗೆ ಯಾವುದೇ ಒಂದು ಕುರ್ಮಾಗಾಗಲಿ ಟೇಸ್ಟ್ ಚೆನ್ನಾಗಾಗೋದು. ಸೊ ಒಂದು ಸತಿ ನೀವು ಇದೇ ರೀತಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಯಾಕೆಂದರೆ ಸಕ್ಕತ್ತಾಗಿತ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನೀವು ಪೇಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ನಂತರ ನಮಗೆ ತೆಂಗಿನಕಾಯಿ, ಟೊಮೆಟೊ, ಹುರ್ಗಡ್ಲೆ, ಚಕ್ಕೆ ಲವಂಗ, ಧನಿಯಾ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ, ಚಿಕನ್ ಮಸಾಲ ಪುಡಿ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡು ಅದನ್ನು ಕೂಡ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಎಣ್ಣೆಗೆ ಬಾಣಲಿಗೆ ಎಣ್ಣೆ ಬಿಟ್ಬಿಟ್ಟು ಈರುಳ್ಳಿ ಪೇಸ್ಟ್ನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ, ನಂತರ ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಕುದ್ದಿದಾದ್ಮೇಲೆ ಕಡಲೆಕಾಳನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಬೇಯಕ್ಕೆ ಇಟ್ಕೋಬೇಕು. ಇವಾಗ ಅದು ಒಂದು ಕುದಿ ಬರೋವರೆಗೂ ನಾನು ನೋಡ್ತಾ ಇದ್ದೆ. ಸೊ ಇದೊಂದು ಕುದಿ ಬಂತು. ಇವಾಗ ಕುದ್ದಿದಾದಮೇಲೆ ಸ್ವಲ್ಪ ಫ್ಲೇಮ್ನ ಕಮ್ಮಿ ಮಾಡಿಕೊಂಡು ಅದನ್ನು ಹಾಗೆಯೇ ಬೇಯೋದಕ್ಕೆ ಬಿಟ್ಟೆ. ಅದರಲ್ಲಿ ಒಂದು ಮೇಲ್ಗಡೆ ಕುದ್ದಿದಾದಮೇಲೆ ಚೆನ್ನಾಗಿ ಆಯಿಲೆಲ್ಲ ರಿಲೀಸ್ ಆಗಿರುತ್ತೆ. ಸೊ ಆ ಥರ ಬಂದಿದೆ ಅಂತಂದರೆ ಚೆನ್ನಾಗಿ ಬೆಂದಿದೆ ಅಂತ ಮಸಾಲೆ. ಸೊ ಹಾಗಾಗಿ ಆವಾಗ ಆಫ್ ಮಾಡ್ಕೋಬೋದು. ಇವಾಗ ನಾನು ಚಪಾತಿ ಲಟ್ಟಿಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಪ್ರತಿಯೊಂದು ಉಂಡೆನೂ ಕೂಡ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಎಷ್ಟೋ ಜನ ಹೇಳ್ತಾ ಇರ್ತಾರೆ, ನನಗೆ ಚಪಾತಿ ಒಸೆಯೋಕ್ಕೆ ಬರಲ್ಲ ಅಕ್ಕ, ನಾನು ಒಸಿದ್ರೆ ರೌಂಡ್ ಶೇಪ್ ಬರೋದೇ ಇಲ್ಲ, ಒಂದೊಂದು ಉತ್ತರಕ್ಕೆ ಹೋಗಿರುತ್ತೆ ದಕ್ಷಿಣಕ್ಕೆ ಹೋಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ನನಗೆ ಚಪಾತಿ ಲಟ್ಟಿಸೋದಕ್ಕೆ ಒಂದು ಟಿಪ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಚಪಾತಿನ ಎಲ್ಲದನ್ನು ಒಂದೇ ಶೇಪಲ್ಲಿ ಒಂದೇ ಹದವಾಗಿ ತೊಗೊಳ್ಳಿ. ಯಾಕೆ ನಂಗೆ ರೂಢಿ ಆಗಿರೋದ್ರಿಂದ ನನಗೆ ಗೊತ್ತು, ಕೈ ಅಳತೆ ನಾನು ನಿಧಾನಕ್ಕೆ ತೊಗೊಂಡ್ಬಿಟ್ಟೆ. ಆದರೆ ನೀವೇನು ಮಾಡಿ ಅಂದರೆ ಹಿಟ್ಟನ್ನ ಉದ್ದಿಸ್ಕೊಂಡಿದ್ದಾದಮೇಲೆ ಆ ಉಂಡೆನ ತೊಗೊಂಡು ನೀಟಾಗಿ ಉದ್ದಕ್ಕೆ ಉತ್ಕೊಂಬಿಡಿ. ಉತ್ಕೊಂಡಿದ ನಂತರ ಅದರಲ್ಲಿ ಸಣ್ಣ ಸಣ್ಣ ಉಂಡೆ ಆಗಿ ಎರಡೆರಡು ಇಂಚಿಗೆ ಎರಡೆರಡು ಇಂಚಿಗೆ ಕಟ್ ಮಾಡ್ಕೊಳ್ತಾ ಹೋಗಿ. ಕಟ್ ಮಾಡ್ಕೊಂಡ್ಮೇಲೆ ಅದನ್ನು ನೀಟಾಗಿ ಉಂಡೆ ಮಾಡಿಕೊಂಡು ಒಸ್ಕೊತಾ ಬನ್ನಿ. ಆವಾಗ ನೀಟಾಗಿ ರೌಂಡ್ ಶೇಪ್ ಆಗುತ್ತೆ. ನೀಟಾಗಿ ರೌಂಡ್ ಶೇಪಾಗಿ ಒತ್ತೋದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಸತಿ ಎರಡು ಸರಿ ಫಸ್ಟ್ ಹಿಂಗೆ ಒತ್ಕೊಳ್ಳಿ, ಆಮೇಲೆ ಈ ಕಡೆ ಅಡ್ಡ ಅಡ್ಡ ಒತ್ಕೊಳ್ಳಿ. ಸೊ ನೀಟಾಗಿ ರೌಂಡ್ ಶೇಪ್ ಆಗ್ತಾ ಹೋಗುತ್ತದು. ಸೊ ನೀಟಾಗಿ ಚಪಾತಿ ಒಸ್ಕೊಂಡಿದ್ದಾದಮೇಲೆ ಸ್ಟವ್ ಮೇಲೆ ಹಂಚಿನ ಇಟ್ಟು ಅದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹಂಚನ್ನ ಕಾಯಿಸ್ಕೋಬೇಕು. ಹಂಚು ಚೆನ್ನಾಗಿ ಕಾದ ನಂತರ ಹಂಚ ಮೇಲೆ ಸ್ವಲ್ಪ ಆಯಿಲ್ನ ಹಾಕಿ ಚಪಾತಿನ ಹಾಕಿ, ಚಪಾತಿ ಮೇಲೆ ಕೂಡ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಳಿ. ಎರಡು ಕಡೆ ಆ ಚಪಾತಿಗೆ ಆಯಿಲ್ ಆಗಿತ್ತಂತಂದಾಗ ಸಾಫ್ಟಾಗಿ ಬೇಯ್ಕೊಳ್ಳುತ್ತೆ. ಅದು ಲೋ ಫ್ಲೇಮಲ್ಲೇ ಚಪಾತಿ ಬೇಯಿಸ್ತಿರುವಾಗ ಚೆನ್ನಾಗಿ ಸಾಫ್ಟಾಗಿ ಬೇಯ್ತಾ ಹೋಗುತ್ತೆ. ಕೆಲವರು ತುಂಬ ಉರಿನ ಜಾಸ್ತಿ ಮಾಡಿಬಿಟ್ಟು ರೊಟ್ಟಿ ಥರ ಬೇಯಿಸ್ಬಿಡ್ತಾರೆ, ಆಯಿಲ್ ಕೂಡ ಹಾಕಲ್ಲ, ಒಂಚೂರು ಹಾಕ್ಲೋ ಬೇಡವೋ ಅನ್ನೋ ಥರ ಹಾಕಿರ್ತಾರೆ. ಅದೇನಾಗುತ್ತೆ, ಸ್ವಲ್ಪ ಜಾಸ್ತಿ ಉರಿನಲ್ಲಿ ಕಾದಾಗ ಅದು ರೊಟ್ಟಿ ಚಪಾತಿ ಹೋಗ್ಬಿಟ್ಟು ರೊಟ್ಟಿ ಥರ ಆಗಿಬಿಡುತ್ತೆ, ಕರ್ಮ ಕರ್ಮ ಥರ ಮುರಿದಾಗೆಲ್ಲ ರಫ್ ಆ್ಯಂಡ್ ಟಫ್ ಆಗಿ ಕಟ್ಟಾಗುತ್ತೆ. ಸೊ ತಿನ್ನೋಕ್ಕಾಗಲ್ಲ, ಟೇಸ್ಟು ಕೂಡ ಸಿಕ್ಕಲ್ಲ. ಸುಮಾರು ಜನ ಕೇಳಿದರು ನನ್ನನ್ನು, ಅಕ್ಕ ಸಾಫ್ಟಾಗಿ ಇಷ್ಟು ಸಾಫ್ಟಾಗಿ ಚಪಾತಿನ ಹೇಗೆ ಬೇಯಿಸೋದು, ಎಷ್ಟು ಚೆನ್ನಾಗಿ ಇಷ್ಟು ತೆಳ್ಳುವಾಗಿ ಒತ್ತಿದ್ದೀರಾ, ಹೇಗೆ ಮಾಡೋದಂತ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಅವ್ರಿಗೆ ಈ ಥರ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಚಪಾತಿನ ನೀಟಾಗಿ ಸಾಫ್ಟಾಗಿ ಬೇಯಿಸ್ಕೊಳ್ಳಿ, ಯಾಕೆಂದರೆ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡಾಗ ನೀಟಾಗಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಬಿಸಿ ಬಿಸಿ ಆಗಿದ ತಕ್ಷಣ ಹಾಟ್ ಬಾಕ್ಸಿಗಾಗಿ ಮುಚ್ಚಿಬಿಡಬೇಡಿ, ಅದರ ಹಬೆ ನೀರೆಲ್ಲ ಹೋಗಿ ಚಪಾತಿಗೆ ಇಂಟ್ಕೊಂಡಾಗ ನೀರು ನೀರು ಥರ ಆಗಿ ಚಪಾತಿ ತಿನ್ನೋಕೆ ಇಷ್ಟ ಆಗಲ್ಲ. ಸೊ ಫಸ್ಟು ಯಾವ್ದಾರು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ಅದು ಇನ್ನೂ ಸ್ವಲ್ಪ ಬೆಚ್ಚಗಿದೆ ಅನ್ನೋ ಟೈಮಲ್ಲಿ ಮಾತ್ರ ಅವಾಗ ನೀವು ಹಾಟ್ ಬಾಕ್ಸಿಗೆ ಹಾಕ್ಕೊಂಡಾಗ ಚೆನ್ನಾಗಿ ಬಿಸಿ ಬಿಸಿಯಾಗಿರುತ್ತೆ. ನೀವು ಮಧ್ಯಾಹ್ನ ತಿಂದಮೇಲೂ ಕೂಡ ತಿನ್ನೋ ಟೈಮಲ್ಲೂ ಕೂಡ ಸಾಫ್ಟಾಗೇ ಇರುತ್ತೆ. ಅವಾಗ ಏನು ಬಿಸಿ ಮಾಡೋಷ್ಟೇ ಇರಲ್ಲ. ಬಿಸಿ ಥರ ಬೇಕಂದಾಗ ಬೇಕಾದ್ರೆ ನೀವು ಹಂಚ ಮೇಲೆ ಇಟ್ಕೊಂಡು ಬಿಸಿ ಮಾಡ್ಕೋಬೋದು, ಇಲ್ಲ ಅಂತಂದರೆ ಸಾಫ್ಟಾಗೇ ಇರುತ್ತೆ. ಇವತ್ತಿನ ಬ್ರೇಕ್ಫಾಸ್ಟು ಚಪಾತಿ ಮತ್ತು ನಾವು ಕಡಲೆಕಾಳಿನ ಕುರ್ಮ ಮಾಡ್ಕೊಂಡಿದ್ದೆ. ಸೊ ಹಾಗೆ ನಾನು ನಿನ್ನೆ ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋದಾಗ ಹಣ್ಣುಗಳನ್ನೆಲ್ಲ ತೊಗೊಬಂದಾಗ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ರೀತಿ ಹಣ್ಣಿಂದ ಒಂದು ಬುಟ್ಟಿನ ತೊಗೊಂಡಿದ್ದೀನಿ. ಚೆನ್ನಾಗಿತ್ತು. ನಾನು ಇದನ್ನೆಲ್ಲ ಪರ್ಚೇಸ್ ಮಾಡಿದ್ದು ಆನ್ಲೈನಲ್ಲ, ಔಟ್ಸೈಡಲ್ಲಿ ಶಾಪ್ಗಳಲ್ಲಿ ಪರ್ಚೇಸ್ ಮಾಡಿದ್ದು. ನಾನು ಯೂಶ್ವಲಿ ಯಾವಾಗಲೂ ಅದೊಂದು ಶಾಪಿಗೆ ಹೋಗ್ತಾ ಇರ್ತೀನಿ. 10 ರೂಪಾಯಿ ಬಜಾರ್ ಅಂತ ಕರೀತಾರೆ ಅದರ ಶಾಪ್ ಹೆಸರು. ಸೊ 10 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಯೂಶ್ವಲಿ 10 ರೂಪಾಯಿಂದ ಅಂತಲೇ ಅಲ್ಲ, 1 ರೂಪಾಯಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಸುಮಾರು ಐಟಮ್ಗಳು ಸಿಗುತ್ತೆ. ಪಿನ್ನ ಮತ್ತು ರಬ್ಬರ್ ಬ್ಯಾಂಡು, ಸ್ಟಿಕ್ಕರ್ ಪ್ಯಾಕು, ಈ ಥರದ್ದೆಲ್ಲ 1 ರೂಪಾಯಿ 2 ರುಪೀಸ್ಗೆ 5 ರುಪೀಸಿಂದೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಬಜಾರ್ಗಳಲ್ಲಿ ನಾನು ಹೋಗ್ಬಿಟ್ಟು ಇವತ್ತು ಹಣ್ಣಿಂದು ಒಂದು ಬುಟ್ಟಿನ ತೊಗೊಂಡು ಬಂದೆ. ಅದಷ್ಟೇ ಅಲ್ಲ, ಇನ್ನೂ ಒಂದು ಕೆಲವೊಂದು ಐಟಮ್ಗಳನ್ನ ತೊಗೊಂಡು ಬಂದೀನಿ, ಅದನ್ನು ತೋರಿಸ್ತೀನಿ ಆಮೇಲೆ. ಇವತ್ತು ಬ್ಯಾಂಗ್ಳೂರಲ್ಲಿ ಎಷ್ಟು ಮಳೆ ಅಂತಂದರೆ ಸಿಕ್ಕಾಪಟ್ಟೆ ಮಳೆ, ಡೈಲಿ ಮಳೆ ಬರ್ತಾನೆ ಇದೆ. ಬೆಳಗಿನ ಜಾವ ಇಟ್ಕೊಂಡಿರುತ್ತೆ, ಇಲ್ಲ ಒಂದೊಂದು ಸತಿ ಮಧ್ಯಾಹ್ನ ಬರುತ್ತೆ, ಒಂದೊಂದು ಸತಿ 8 o'clock start ಆಗುತ್ತೆ. ಟೈಮಿಂಗ್ಸೇ ಇಲ್ಲ ಈ ಮಳೆಗೆ, ಆ ಥರ ಮಳೆ ಹೋಯ್ತಾ ಇದೆ ಬ್ಯಾಂಗ್ಳೂರಲ್ಲಂತೂ. ಫುಲ್ಲು ಚಳಿ ಚಳಿಯಾಗಿ ಚಿಲ್ಲಾಗಿದೆ ಬ್ಯಾಂಗ್ಳೂರು. ಇದು ಏನಂತಲೇ ಗೊತ್ತಾಗ್ತಾ ಇಲ್ಲ, ಆಷಾಢ ಮುಗಿಯೋವರೆಗೂ ಹೇಗೆ ಮಳೆನ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಮಳೆ ಮಾತ್ರ. ಸೊ ಹಾಗಾಗಿ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಅದಾದ ನಂತರ ನಾನಿವತ್ತು ಒಂದು ಸ್ಟ್ಯಾಂಡನ್ನ ತೊಗೊಂಡಿದ್ದೀನಿ. ಇದನ್ನು ಬಂದುಬಿಟ್ಟು ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದು. ಇದು ಒಂದು ಮಾತ್ರ ಮೀಶೋದಲ್ಲಿ ನಾನು ತೊಗೊಂಡೆ ಈ ಸ್ಟ್ಯಾಂಡನ್ನ. ನನಗೆ ಬೇಕಿತ್ತು ಅಂತ ಹೇಳಿ ಈ ಸ್ಟ್ಯಾಂಡನ್ನ ಬುಕ್ ಮಾಡಿದೆ. ಸೊ ಇದು ಸ್ವಲ್ಪ ಬರೋದು ಲೇಟ್ ಆಯಿತು, ಹಾಗಾಗಿ ಇವಾಗ ನನಗೆ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೀನಿ ಈ ಥರದೊಂದು ಬಾಟ್ಲುಗಳನ್ನ. ಇದು ಕೂಡ ನನಗೆ ರೀಸೆಂಟಾಗಿ ಬಂತು, ಯಾಕೆಂದರೆ ಎಲ್ಲದನ್ನು ಒಂದೇ ಸರಿ ತೋರಿಸೋಣ, ಒಂದೊಂದನ್ನು ಒಂದೊಂದು ಸರಿ ತೋರಿಸೋದು ಬೇಡ ಅಂತೇಳಿ ಇದು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ದೆ ಅಷ್ಟೇ. ಸೊ ಆ ಸ್ಟ್ಯಾಂಡ್ ಬಂದಮೇಲೆ ಇದು ಬಂತು. ಇದು ಬಂದಮೇಲೆ ಇವಾಗ ನಾನು ಒಂದು 14 ಪೀಸಸ್ ಇರುವಂಥ ಒಂದಷ್ಟು ಮಸಾಲ ಐಟಮ್ಗಳನ್ನ ತುಂಬ್ಕೊಳ್ಳೋ ಅಂಥ ಕಂಟೈನರ್ನ ತೊಗೊಂಡಿದ್ದೀನಿ, ಗ್ಲಾಸ್ ಐಟಮ್ದು. ಇದೆಲ್ಲ ಗ್ಲಾಸ್ ಪೀಸಸ್ಸು. ಸೊ ಹಾಗಾಗಿ ಚೆನ್ನಾಗಿತ್ತು. ಇದನ್ನೆಲ್ಲ ಸ್ಪೈಸಿಯಾಗಿ ನಮಗೆ ಇವಾಗ ಏನಾದರೂ ಆಮ್ಲೆಟ್ ಮಾಡೋವಾಗಲಿ ಅಥವಾ ನಮಗೇನಾದರೂ ಸಾಲ್ಟ್ ಕಮ್ಮಿ ಆಗಿದೆ ಅದನ್ನು ಹಾಗೆ ಹಾಕ್ಕೋಬೇಕು ಅಂತ ಅನ್ನೋದಾಗಲಿ ಈ ರೀತಿ ತೊಗೋಬೋದು. ನನಗೆ ಪ್ರತಿ ಸತಿನೂ ದೊಡ್ಡ ದೊಡ್ಡ ಬಾಕ್ಸ್ಗಳನ್ನ ಎತ್ಕೊಂಡು ಬಂದುಬಿಟ್ಟು ಹಾಕೋದಕ್ಕೆ ಹಿಂಸೆ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ಈ ಥರ ಚಿಕ್ಕ ಚಿಕ್ಕದು ಕಂಟೈನರ್ಗಳನ್ನ ತೊಗೊಂಡಿದ್ದೀನಿ. ಹಾಗೆ ನಾನು ಮಸಾಲ ಐಟಮ್ ಹಾಕೋದಕ್ಕೆ ಈ ರೀತಿ ಚಕ್ಕೆ, ಲವಂಗ, ಅಂದರೆ ಏನು ಇನ್ನೂ ಒಂದಷ್ಟು ಏನು ಪಲಾವ್ ಐಟಮ್ಗಳು ಬರುತ್ತಲ್ಲ ಅದನ್ನೆಲ್ಲ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಇದು ಕೂಡ ಬಜಾರಲ್ಲೇ ತೊಗೊಂಡಿದ್ದು. ಇದನ್ನು ನಾನು ಯಾವುದೇ ಆನ್ಲೈನ್ ಶಾಪಲ್ಲಿ ನಾನು ತೊಗೊಂಡಿಲ್ಲ. ಬಟ್ ಆದರೆ ಆನ್ಲೈನ್ ಶಾಪಲ್ಲಿ ಕೂಡ ಅವೈಲಬಲ್ ಇದೆ ಇದು. ಬಟ್ ನನಗೆ ಗೊತ್ತಿಲ್ಲ ಪ್ರೈಸ್ ಎಷ್ಟು ಅಂತ. ಆದರೆ ನಾನು ಇದನ್ನು 10 ರೂಪಾಯಿ ಬಜಾರಲ್ಲಿ ತೊಗೊಂಡಿದ್ದು. ಇದಕ್ಕಿಂತ ಸ್ವಲ್ಪ ಚಿಕ್ಕ ಸೈಜಿಂದಿದೆ, ಅದು 80 ರುಪೀಸ್ ಇತ್ತು. ಇದು ಸ್ವಲ್ಪ ಒಂಚೂರು ದೊಡ್ಡ ಸೈಜ್ ಇದೆ. ಸೊ ಹಾಗಾಗಿ 120 ಕೊಟ್ಟಿದ್ದೀನಿ. ಚೆನ್ನಾಗಿತ್ತು ನೋಡೋದಕ್ಕೆ, ಕ್ಯೂಟಾಗಿತ್ತು, ಹಾಗೆ ಲುಕ್ ವೈಸ್ ಕೂಡ ಚೆನ್ನಾಗಿತ್ತು. ಸೊ ಹಾಗಾಗಿ ಪಲಾವ್ ಐಟಮ್ ಎಲ್ಲ ಹಾಕೋದಕ್ಕೆ ಚೆನ್ನಾಗಿದೆ ಅಲ್ಲ, ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ಒಂದು ಪೀಸ್ ತೊಗೊಂಡೆ. ಕಮ್ಮಿ ಪ್ರೈಸ್ ಅಲ್ವಾ, ಸೊ ಹಾಗಾಗಿ ಬಜೆಟ್ ಫ್ರೆಂಡ್ಲಿ ಇದ್ದಿದ್ದರಿಂದ ತೊಗೊಂಡೆ. ಸೊ ಎಲ್ಲದಕ್ಕೂ ಒಂದೊಂದು ಐಟಮ್ನ ಹಾಕ್ತಾಯಿದ್ದೀನಿ. ಒಂದಕ್ಕೆ ಸೋಂಪಕಾಳು, ಚಕ್ಕೆ, ಲವಂಗ, ಮತ್ತು ಮರಾಠಿ ಮೊಗ್ಗು, ಏಲಕ್ಕಿ, ಈ ಥರದ್ದೆಲ್ಲ ಐಟಮ್ಗಳನ್ನ ಹಾಕಿ ಇಟ್ಕೋತಾ ಇದ್ದೀನಿ. ಇದಾದಮೇಲೆ ಒಂದಷ್ಟು ಕೆಲವೊಂದು ಐಟಮ್ಗಳನ್ನ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ. ಇದು ಬಂದುಬಿಟ್ಟು ಅಮೆಝಾನಲ್ಲೇ ಪರ್ಚೇಸ್ ಮಾಡಿದ್ದು. ಇದು ಬಂದು ಕಂಟೈನರು ಅಂದರೆ ಈಗ ಅನ್ಬ್ರೇಕಬಲ್ ಕಂಟೈನರ್ ಅಂತ ಹೇಳಿ ತೋರಿಸ್ತಾ ಇರ್ತಾರಲ್ವ, ಸೊ ಆ ಥರ ಇವಾಗೆಲ್ಲ ರನ್ನಿಂಗ್ ಇರೋದೇ ಈ ಥರ ಕಂಟೈನರ್ ಬಾಕ್ಸ್ಗಳು. ಸೊ ಹಾಗಾಗಿ ಈ ಥರದ್ದು ಬಾಕ್ಸ್ಗಳನ್ನ ತೊಗೊಂಡೆ. ಇದರಲ್ಲಿ ಒಂದು 14 ಪೀಸಸ್ ಏನೋ ಬಂದಿದೆ. ಸೊ ಹಾಗಾಗಿ ಇಷ್ಟು ಪೀಸಸ್ಗಳನ್ನು ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಬಾಕ್ಸ್ಗಳನ್ನ ಚೇಂಜ್ ಮಾಡೋಣ ಕಿಚನಲ್ಲಿ ಅಂತ ಹೇಳಿ ತರಿಸ್ಕೊಂಡೆ. ಮುಂಚೆ 1500 ml ಬಂತು, ಇವಾಗ ನನಗೆ 500 mlದು ಬಂದಿದೆ. ಸೊ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ ಅಷ್ಟೇ. ಒಂದೊಳ್ಳೆ ಕಮ್ಮಿ ಪ್ರೈಸಲ್ಲಿ ಕೂಡ ಇತ್ತು, ಸೊ ಹಾಗಾಗಿ ತೊಗೊಂಡೆ. ನನಗೆ ಕಮ್ಮಿ ಪ್ರೈಸ್ ಅನ್ನಿಸ್ತು, ಬೇರೆಯವ್ರಿಗೆಲ್ಲ ಗೊತ್ತಿಲ್ಲ ಎಷ್ಟು ಅಂತ. ನಾನು 440 ಏನೋ ಕೊಟ್ಟೆ ಅನ್ಕೋತೀನಿ ಅದಕ್ಕೆ. ಸೊ ಫಸ್ಟ್ ಬಂದಿದ್ದಕ್ಕೂ ಅಷ್ಟೇ, ಈಗ ಬಂದಿರೋದಕ್ಕೂ ಅಷ್ಟೇ ಕೊಟ್ಟಿದ್ದೀನಿ 400ಅಲ್ಲೇ. ಹೆಚ್ಚು ಕಮ್ಮಿ ಚಿಲ್ಲರೆ ಜಾಸ್ತಿ ಆಗಿರ್ಬೋದು ಅಷ್ಟೇ, ಒಂದು 15 ರುಪೀಸು 21 ರುಪೀಸ್ ಈ ಥರ. ಅದು ಬಿಟ್ಮೇಲೆ ಮತ್ತು ವಾಶ್ ಮಾಡೋದಕ್ಕೆ ಬಟ್ಟೆಗಳಿತ್ತು, ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಸೊ ಮಳೆ ಬರ್ತಾ ಇರೋದ್ರಿಂದ ನಮಗೆ ನೀಟಾಗಿ ಬಟ್ಟೆನ ಒಣಗಿಸ್ಕೊಳಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಡೈಲಿ ಎಷ್ಟಾಗುತ್ತೋ ಅಷ್ಟೇ ಇಷ್ಟಿಷ್ಟೇ ಇಷ್ಟಿಷ್ಟೇ ಬಟ್ಟೆಗಳನ್ನ ಸ್ವಲ್ಪ ವಾಶ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಬಟ್ಟೆ ಒಣಗಿಲ್ಲ ಅಂತಂದರೆ ಅದು ಸ್ಮೆಲ್ ಕೂಡ ಒಂಥರ ಬರುತ್ತೆ, ಚೆನ್ನಾಗಿರಲ್ಲ. ಸೊ ನಾವೆಷ್ಟೇ ಕಂಫರ್ಟ್ ಹಾಕಿ ವಾಶ್ ಮಾಡಿದರೂ ಕೂಡ ನೀಟಾಗಿ ಬಟ್ಟೆ ಒಣಗಲಿಲ್ಲ ಅಂದರೆ ಅದು ಸ್ಮೆಲ್ ಒಂಥರ ಬ್ಯಾಡಾಗಿರುತ್ತೆ. ಹೇಗೂ ಇವಾಗ ಮಳೆ ನಿಂತಿದೆ, ಸೊ ಹಾಗಾಗಿ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಕೋತಾ ಇದ್ದೀನಿ. ವಾಶ್ ಆದಮೇಲೆ ತೊಗೊಂಡೋಗಿ ಅದನ್ನು ಒಣಗಾಕ್ಕೊಂಡು ಬಿಡ್ತೀನಿ. ಸೊ ನಾನು ಹಾಗೆ ಸಂಜೆ ಇವತ್ತು ಒಂದು ಮದುವೆ ಪಾರ್ಟಿ ಇತ್ತು, ಅಂದರೆ ನಮ್ಮ ರಿಲೇಟಿವ್ಸಲ್ಲೇ ಒಂದು ಮದುವೆ ಇತ್ತು, ಮದುವೆಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ರೆಡಿಯಾಗಿ ಇವಾಗ ಹೋಗ್ತಾಯಿದ್ದೀವಿ. ನನಗೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾರ್ಟ್ ಶಾರ್ಟ್ ಕ್ಲಿಪ್ಪಿಂಗ್ನ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಒಂದು ಮದುವೆ ಇತ್ತು ನಮ್ಮ ರಿಲೇಟಿವ್ಸ್ ಅವ್ರದ್ದೇ, ತುಂಬ ಬೇಕಾದವ್ರದ್ದು, ತುಂಬ ಹತ್ತಿರವಾಗಿರೋ ಅಂಥವ್ರು. ಸೊ ಹಾಗಾಗಿ ಅವ್ರ ಮದುವೆಗೆ ಹೋಗಿದ್ವಿ. ಇಲ್ಲಿ ನನ್ನ ಬ್ರದರ್ ಇದ್ದಾನೆ, ನನ್ನ ಚಿಕ್ಕಮ್ಮನ ಮಗ ಮೋನಿ ಅಂತ ಯಾವಾಗೂ ಹೇಳ್ತಾ ಇರ್ತೀನಿ, ಕೆಲವೊಂದು ವಿಡಿಯೋಗಳಲ್ಲಿ ನೀವು ನೋಡಿರ್ತೀರ. ಅವ್ನು ಬಂದುಬಿಟ್ಟು ನನ್ನ ಅಕ್ಕನ ಮಗ, ಚಿಕ್ಕವನು. ಸೊ ಹೋಗಿದ ತಕ್ಷಣವೇ ಎಂಟ್ರಿಲಿ ಒಂದು ಫುಡ್ ಕೊಡ್ತಾರೆ, ತುಂಬ ಚೆನ್ನಾಗಿತ್ತು. ಎಂಟ್ರಿ ಸ್ನ್ಯಾಕ್ಸ್ ಅಂತ ಹೇಳಿ ಸಕ್ಕತ್ತಾಗಿತ್ತು. ಅದೇನು ಅಂತ ಗೊತ್ತಿಲ್ಲ ನನಗೂ, ಚೆನ್ನಾಗಿತ್ತು ಒಂಥರ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಕ್ಯೂಟಾಗಿತ್ತು. ಆಮೇಲೆ ಚೌಟ್ರಿ ಒಳಗಡೆ ಎಂಟ್ರಿ ಕೊಟ್ವಿ. ಚೌಟ್ರಿ ಅಂತೂ ಅದೇನು ಚೌಟ್ರಿನ ಅರಮನೆನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ದೊಡ್ಡ ಪ್ಯಾಲೇಸ್ ಅಂತೂ ಸಕ್ಕತ್ತಾಗಿತ್ತು. ಸೊ ಮದುವೆ ಅಟೆಂಡ್ ಮಾಡಿದ್ವಿ, ಹುಡುಗ ಹುಡುಗಿ ಪೇರ್ ಕೂಡ ಚೆನ್ನಾಗಿತ್ತು. ಸೊ ನೋಡಿದ್ವಿ, ಖುಷಿ ಆಯಿತು, ವಿಶ್ ಮಾಡಿದ್ವಿ. ಹಾಗೆ ನೆಕ್ಸ್ಟು ನಾವು ಊಟಕ್ಕೆ ಹೋದ್ವಿ, ಊಟ ಕೂಡ ಮಾಡ್ಕೊಂಡ್ವಿ. ನಾನು ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಇವತ್ತು ಕೊಡ್ತಾಯಿದ್ದೀನಿ. ಸುಮಾರು ಜನ ನನಗೆ ಕೇಳ್ತಾಯಿದ್ರಿ, ಅಕ್ಕ ಯಾಕೆ 4 ಮಂತ್ಸಿಂದ ನೀವು ವೀಡಿಯೋನೇ ಹಾಕ್ತಾಯಿಲ್ಲ, ಏನಾಯಿತು, ಯಾಕೆ ಫಸ್ಟೆಲ್ಲ ಡಯಟಿಂಗ್ ವೀಡಿಯೋ ಮಾಡ್ತಾಯಿದ್ರಿ, ಈಗ ಅದನ್ನು ಕೂಡ ಸ್ಟಾಪ್ ಮಾಡಿದ್ದೀರಾ, ಏನಾಯಿತು ನಿಮಗೆ, ಏನಾದರೂ ಪ್ರಾಬ್ಲಮ್ ಆಯಿತಾ, ಯಾಕೆ ಸರಿಯಾಗಿ ನೀವು ವೀಡಿಯೋ ಮಾಡ್ತಾಯಿಲ್ಲ ಅಂತ ಸುಮಾರು ಜನ ನನಗೆ ಕಮೆಂಟ್ಸ್ ಮಾಡಿದ್ದೀರಾ. ನಾನು ಕರೆಕ್ಟಾಗಿ ಯುಗಾದಿ ಹಬ್ಬ ಟೈಮಲ್ಲಿ ನಾನು ವೀಡಿಯೋನ ಸ್ಟಾಪ್ ಮಾಡೋದಕ್ಕಾಗಿದ್ದು. ಆ ಟೈಮಲ್ಲಿ ನನಗೆ ಸ್ವಲ್ಪ ಬಟ್ಟೆಗಳು ಬರೋಕ್ಕೆ ಜಾಸ್ತಿ ಆಯಿತು. ಸೊ ಹಾಗಾಗಿ ಸ್ಟಿಚಿಂಗ್ ಎಲ್ಲ ತುಂಬ ಇರ್ತಾಯಿತ್ತು, ನಂಗೆ ಎರಡು ಕಡೆ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಮತ್ತು ಇನ್ನೊಂದು ನನ್ನ ಮೊಬೈಲ್ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದರಲ್ಲಿ ಜೊತೆಗೆ ಇನ್ನೊಂದಷ್ಟು ಸುಮಾರು ಜನ ಕೇಳಿದ್ರಿ, ರಾಖಿ ಮದುವೆ ವಿಡಿಯೋ ಮಾಡಿ ಹಾಕ್ತೀನಿ, ಮದುವೆಗೆ ಹೋಗ್ತೀನಿ ಅಂತೆಲ್ಲ ಹೇಳಿದ್ರಿ, ಅದೇನಾಯಿತು ಅಂತಲೂ ಕೂಡ ಸುಮಾರು ಜನ ಕೇಳಿದ್ರ.
ಅದಕ್ಕೆ ನಾನು ಮದುವೆಗೆ ಹೋಗಿರೋದು ನಿಜ, ಹೋಗಿದ್ದೀನಿ ಮದುವೆಗೆ, ಆದರೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಸಮ್ ಟೈಮ್ ನನ್ನ ಮೊಬೈಲ್ ಬಂದುಬಿಟ್ಟು ತುಂಬ ಹ್ಯಾಂಗ್ ಆಗ್ತಾಯಿತ್ತು. ನಾನು ಅದೇನೋ ಹೇಳ್ತಾರಲ್ಲ, ನಾನು ಏನೂ ವರ್ಕೇ ಮಾಡ್ತಿರ್ಲಿಲ್ಲ, ಅದಾಗದೇ ತನಗೆ ತಾನೇ ವರ್ಕ್ ಆಗ್ತಾಯಿತ್ತು. ಸೊ ಈ ಥರ ಪ್ರಾಬ್ಲಮ್ಸ್ಗಳಲ್ಲಿ ನಾನು ಸರಿಯಾಗಿ ಯಾವುದನ್ನು ಶೂಟ್ ಮಾಡೋಕ್ಕಾಗಿಲ್ಲ. ಇದೊಂದನೇ ಅಲ್ಲ, ನನ್ನ ತಂಗಿದಿರ ಮದುವೆಗಳಲ್ಲೂ ಕೂಡ ನಾನು ಸರಿಯಾಗಿ ವೀಡಿಯೋನ ಮಾಡೋಕ್ಕಾಗಿಲ್ಲ. ಬಟ್ ಆದರೂ ಕೂಡ ಅದರಲ್ಲಿ ಕೆಲವೊಂದು ವೀಡಿಯೋಗಳನ್ನ ನಾನು ಮಾಡಿಕೊಂಡೆ, ಆದರೆ ಅದು ಯಾವುದನ್ನು ನಾನು ಸರಿಯಾಗಿ ಆ ಟೈಮಲ್ಲಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಅದನ್ನೆಲ್ಲ ಸ್ವಲ್ಪ ಶಾರ್ಟ್ ಕ್ಲಿಪ್ಪಿಂಗಾಗಿ ಆ್ಯಡ್ ಮಾಡಿ ನಾನು ನಿಜವಾಗ್ಲೂ ಅದನ್ನೆಲ್ಲ ಪೋಸ್ಟ್ ಮಾಡ್ತೀನಿ. ಎಷ್ಟೋ ಜನ ಕೇಳಿರೋದಕ್ಕೋಸ್ಕರ ಅಷ್ಟೇ. ನನಗೆ ಇನ್ನೇನು ಅದು ಮುಗ್ದೋಗಿದೆ, ಇನ್ನೇನು ಹಾಕೋದು ಅಂತೇಳಿ ಸುಮ್ಮನಾಗಿದ್ದೆ. ಸೊ ಕೇಳಿದ್ದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಎಡಿಟ್ ಮಾಡಿ ಅದನ್ನು ಕೂಡ ಪೋಸ್ಟ್ ಮಾಡ್ತೀನಿ. ಬರೀ ಕೆಲವೊಂದು ಮದುವೆ ವಿಡಿಯೋಗಳಲ್ಲಿ ಮಾತ್ರ. ಇನ್ನು ನನ್ನ ತಂಗಿದಿರ ಮದುವೆ ವಿಡಿಯೋಗಳಲ್ಲಿ ಕೆಲವೊಂದಷ್ಟು ಶಾಸ್ತ್ರದ ಪ್ರಕಾರವಾಗಿ ನಾವು ಏನು ಅರ್ಶಿನ ಶಾಸ್ತ್ರ ಅದೆಲ್ಲ ಮಾಡಿದ್ದೀವೋ, ಸೊ ಅದನ್ನೆಲ್ಲನೂ ಕೂಡ ನಾನು ವಿಡಿಯೋಗಳನ್ನ ಹಾಕ್ತೀನಿ. ಹಾಗೆ ಕೆಲವೊಂದು ಪರ್ಸ್ನಲ್ ಪ್ರಾಬ್ಲಮ್ಸ್ಗಳಿಂದನೂ ಕೂಡ ನಾನು ವೀಡಿಯೋನ ಮಾಡೋಕ್ಕಾಗಿಲ್ಲ 4 ಮಂತ್ಸು. ದಯವಿಟ್ಟು ಎಲ್ಲರ ಹತ್ರ ಇದಕ್ಕೊಂದು ಸಾರಿ ಕೇಳ್ತೀನಿ. ಹಾಗೆ ಮುಂದಿನ ದಿನಗಳಲ್ಲಿ ಮತ್ತೆ ನನ್ನ ವೀಡಿಯೋನ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಡಯಟಿಂಗ್ದು. ಹಾಗೆ ಡಯಟಿಂಗ್ನು ಕೂಡ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಯಾಕೆಂದರೆ ಇಲ್ಲಿವರೆಗೂ ಸ್ಟಾಪ್ ಆಗಿತ್ತದು, ಅದು ನನ್ನ ಪರ್ಸ್ನಲ್ ಪ್ರಾಬ್ಲಮಿಂದ. ಸೊ ಹಾಗಾಗಿ ಇನ್ನು ಮುಂದೆ ಮತ್ತೆ ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thanks for watching.